ಉದ್ಯೋಗವನ್ನ ಕೊಡ್ಲಿಕ್ಕೆ ಮುಖ್ಯವಾಗಿ ನಮ್ಗೆ ಅವಕಾಶ ಆಗ್ತಿತ್ತು ಅನ್ನೋದನ್ನ ತಾವೇ ಇದನ್ನ ಊಹೆಯನ್ನ ಮಾಡಬೇಕು. ಯಾಕೆಂದ್ರೆ ಒಳ್ಳೊಳ್ಳೆ ಸ್ಕೀಮ್ಸ್ ಅನ್ನು ತೆಗೆದುಕೊಳ್ಳಿಕ್ಕೆ ಬೇಕಾದಷ್ಟು ಅವಕಾಶ ಇದೆ. ಈಗ 35,000 ಕೋಟಿ ಲಾಸ್ ಆಯ್ತು. 18,000 ಕೋಟಿ ರೂಪಾಯಿ ನಾವು ರಿಕ್ವೆಸ್ಟ್ ಕೊಟ್ಟು ಈಗ ಒಂದು ಲೆಟರ್ ಬರೆದಿದ್ದಾರೆ. ಏನಪ್ಪಾ ಅಂತಂದ್ರೆ, ನಾವು ನಿಮ್ಮ ಇದನ್ನೆಲ್ಲ ಗಮನಿಸಿದೀವಿ ಅಂತ ಬರೆದಿದ್ದಾರೆ. ಈ ಲೆಟರ್ ಬರೋಕ್ಕಿಂತ ಮುಂಚಿತವಾಗಿ ಮೊದಲನೇ ಬಾರಿಗೆ ನಮ್ಮ ರಾಜ್ಯ ಸರ್ಕಾರ ನಾವು ಸುಪ್ರೀಂ ಕೋರ್ಟ್ ಮೆಟ್ಲೇರುವಂತ ಪರಿಸ್ಥಿತಿ ಬಂತು. ಆ ನ್ಯಾಯಾಲಯ ನಮ್ಮ ರಾಜ್ಯದ ಹಿತವನ್ನು ಕಾಪಾಡಲಿಕ್ಕೆ ಈ ಕೋರ್ಟ್ ಬಂದಿದ್ದೇ ದೊಡ್ಡ ವಿಚಾರ ಅಂತೇಳಿ ಅವ್ರ ನ್ಯಾಯಾಲಯ ಕೂಡ ಇದ್ರ ಬಗ್ಗೆ ಸ್ವಲ್ಪ ಪ್ರಶ್ನೆ ಮಾಡಿದಾಗ, ಸೆಂಟ್ರಲ್ ಗೌರ್ಮೆಂಟ್ ಏನು ತೊಂದರೆ ಆಗ್ತದೆ ಅಂತೇಳಿ ಕೋರ್ಟ್ ಹೇಳಿದ್ರು ಅಂತೇಳಿ ನಮ್ಮ ಕೇಂದ್ರ ಸರ್ಕಾರದ ವಕೀಲರು ಒಪ್ಕೊಂಡದ್ದು ಕೂಡ ನೀವೆಲ್ಲ ಮಾಧ್ಯಮದಲ್ಲಿ ನೀವು ಪ್ರಕಟಣೆಯನ್ನ ಮಾಡಿದ್ದು ನಿಮಗೆ ಧನ್ಯವಾದಗಳು. ಅದಾದ್ಮೇಲೆ ನ್ಯಾಯಾಲಯ ಇಂಟರ್ವ್ಯೂನ್ ಆದಕ್ಕೆ ನ್ಯಾಯಾಲಯ ಸರಿಯಾದ ರೀತಿ ಫೆಡರಲ್ ಸ್ಟ್ರಕ್ಚರ್ಗೆ ನೀವು ಅನ್ಯಾಯ ಆಗ್ತಾ ಇದೆ ಅಂತ ಹೇಳಿ ಅವರು ಹೇಳಿದ ಮೇಲೆ ಈಗ ಅವರು 3,730 ಕೋಟಿ ಕೊಟ್ಟು ಅದರಲ್ಲಿ ನಮಗೆ 3,454 ಕೋಟಿ ರೂಪಾಯಿ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಕೊಟ್ಟಿದ್ದಾರೆ ಅಂತೇಳಿ ಈಗ ಒಂದು ಪತ್ರ ನಮಗೆ ತಲುಪಿದೆ. ಅದು ಯಾವಾಗ ನಮ್ಮ ಅಕೌಂಟ್ ಜಮಾ ಆಗ್ತದೋ ನನಗೆ ಗೊತ್ತಿಲ್ಲ. ಆ ಜಮಾ ಆದ ತಕ್ಷಣ ನಾವು ನಮ್ಮ ಕೆಲಸ ಅವ್ರು ಮಾಡಲಿ ಬಿಡ್ಲಿ, ನಾವು ಮಾಡ್ತಾ ಇದ್ದೀವಿ. ಸೊ ಅದಕ್ಕೆ ನಾನು ಈ ಸಂದರ್ಭದಲ್ಲಿ ನಮ್ಮ ಪಕ್ಷದ ವಿಚಾರ ಅಲ್ಲ ಇದು, ರಾಜಕೀಯ ವಿಚಾರ ಅಲ್ಲ ಇದು, ರಾಜ್ಯಕ್ಕೆ ಆಗ್ತಾ ಇರುವಂತಹ ಒಂದು ದೊಡ್ಡ ದ್ರೋಹ. ನಮ್ಮ ಕರ್ನಾಟಕ ರಾಜ್ಯದ ಬಗ್ಗೆ ಅವರಿಗೆ ಇಲ್ಲಿ Congress ಸರ್ಕಾರ ಇದೆ ಅನ್ನೋ ದೃಷ್ಟಿಯಿಂದ ಅವರು ಒಂದು ಚೂರು ಕೂಡ ನಮ್ಮ ರಾಜ್ಯದ ಹಿತಕ್ಕೆ ಅವರು ಕೆಲಸ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇಲ್ಲ. ಈ ಮಧ್ಯದಲ್ಲಿ ಬಿಜೆಪಿಯವರು ಈಗೇನು ಸೆಲೆಬ್ರೇಷನ್ ಏನೋ ರಿಲೀಸ್ ಮಾಡಿಸ್ಬಿಟ್ಟು ಅಂತ ಹೇಳ್ತಾರೆ. ಅಲ್ಲಿ ಹೇಳ್ತಾರೆ, ನೀವು ಯಾರು ಇನ್ಫಾರ್ಮೇಶನ್ ಕೊಡಬೇಡಿ, ಇದು ಮಾಧ್ಯಮಕ್ಕೆ ಉಪಯೋಗಿಸ್ಬೇಡಿ ಅಂತ ಅವ್ರು ಹೇಳ್ತಾರೆ. ಇಲ್ಲಿ ನೋಡಿದ್ರೆ ಅವರೇ ಕಂಪ್ಲೀಟ್ ಫಸ್ಟ್ ಮೊದಲೇ ಇಲ್ಲಿ ಬಂದು ಇನ್ನೂ ದುಡ್ಡು ತಲುಪಿಲ್ಲ. ಆಗಲೇ ಕೆಲವೆಲ್ಲ ಬಿಜೆಪಿ ಅವರು ಸ್ಟೇಟ್ಮೆಂಟ್ ಎಲ್ಲ ನಾನು ಗಮನಿಸ್ತಾ ಇದ್ದೀನಿ. ಆಮೇಲೆ ಈ ಮಧ್ಯ ಅವರು ನಮ್ಗೇನ್ ಹಿಂದೆ ಏನು ಮಾತು ಕೊಟ್ಟಿದ್ರು ಆ ಮಾತನ್ನು ಉಳಿಸ್ಕೊಳ್ಳೋಕೆ ಆಗ್ಲೇ ಇಲ್ಲ ಅಂತ ವಿಚಾರಗಳನ್ನ ತಮ್ಮ ಮುಂದೆ ನಾನು ಪ್ರಸ್ತಾವನೆಯನ್ನ ಮಾಡ್ತೀನಿ. ಈ ಮಧ್ಯದಲ್ಲಿ ಕೆಲವು ರಾಜಕಾರಣಿಗಳು ಹೇಳಿದ್ದಾರೆ, ಇದು ಸಾಕ್ಬಿಡಿ, ಇದು ಕೊಟ್ಟಿದ್ರೆ ಸಾಕ್ಬಿಡಿ, ಏನ್ ನೀವು ಮನೆ ಆಸ್ತಿನ ದೇಶಕ್ಕೆಲ್ಲ ನಮ್ಮ ರಾಜ್ಯಕ್ಕೆ ದ್ರೋಹಿಗಳು. ಯಾರು ಹೇಳಿದ್ರು ಕುಮಾರಸ್ವಾಮಿ ಸ್ಟೇಟ್ಮೆಂಟ್ ಮಾಡಿದಂತೆ ಸಾಕಿದ್ದು ಅಂತ ಅಂದ್ಬಿಟ್ಟು. ಸೊ ಅದಕ್ಕೆ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ, ನೀನು ಒಬ್ಬ ನಾಡ ದ್ರೋಹಿ, ನೀನು ಒಬ್ಬ ಪ್ರತಿನಿಧಿಯಾಗಿ ಅವ್ರ ಜೊತೆ ಒಂದೇ ಸಂಸತ್ ಸದಸ್ಯರು ಇರ್ಬೋದು, ನಿಮ್ ಪಾರ್ಟಿಲಿ ಇಬ್ಬರೇ ಇರ್ಬೋದು, ಅವ್ರ ಜೊತೆ ಅಲಯನ್ಸ್ ಮಾಡ್ಕೊಂಡಿದ್ದೀರಿ. ನೀವು ಮಿಕ್ಕಿದ್ರೆಲ್ಲ ಸೇರಿ ನಮ್ಮ ರಾಜ್ಯಕ್ಕೆ ಕೋರ್ಟ್ ಹೇಳಿದ್ದು ನಿಮ್ ಕೈಲಿ ಹೇಳಕ್ಕಾಗಿಲ್ಲ, ನಿಮ್ ಕೈಲಿ ನೀವು ಅದ್ರ ಬಗ್ಗೆ ನಮ್ಮ ರಾಜ್ಯ ಹಿತಕ್ಕೆ ಯಾವತ್ತೂ ಕೂಡ ಒಂದಿನ ಆದ್ರೆ ನೀವು ಹಿಂದೆ ಸ್ಟೇಟ್ಮೆಂಟ್ ಕೋರ್ಟ್ ಮಾಡಿಸ್ಬಿಟ್ಟಿದ್ದೆಲ್ಲ ಎಲ್ಲ ಮರ್ತು ಬಿಟ್ಟಿದ್ದೀರಿ ಅಂತ ಕಾಣ್ತದೆ. ನಾನು ಈ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರಕ್ಕೆ ನೀವು ಚೆಂಬು ಕೊಟ್ರಿ ಅಂತ ಕೂಡ ನಾವು ಹೇಳಿದ್ದು, ಅದ್ರ ಬಗ್ಗೆ ದೊಡ್ಡ ವ್ಯಾಖ್ಯಾನ ಚರ್ಚೆ ಆಗ್ತಾ ಇದೆ. ಬಹಳ ಸಂತೋಷ. ನೀವು ಚೆಂಬು ಕೊಟ್ಟಿದ್ದು ಕನ್ನಡಿಗರಿಗೆ, ಇದನ್ನು ನಾವೆಲ್ಲ ಅರ್ಥವನ್ನ ನಾವು ಮಾಡ್ಕೋಬೇಕು. ಇಲ್ಲಿ ಪಾರ್ಟಿ ಪಕ್ಷದ ಮೇಲಲ್ಲ.